ನಾಳೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ವಿಧಾನಪರಿಷತ್ ಸದಸ್ಯ ರವಿಕುಮಾರ್ ದಾವಣಗೆರೆಯಲ್ಲಿಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಕೇಂದ್ರ ಸರ್ಕಾರ ಜನರಿಗೆ ಅನ್ಯಾಯ ಮಾಡಿಲ್ಲ, ಬದಲಾಗಿ ಅನುಕೂಲ ಮಾಡಿಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲವಾಗಿದೆ. ರೈತರಿಗೆ ನೀಡಬೇಕಿರುವ 750 ಕೋಟಿ ರೂಪಾಯಿ ಹಾಲು ಪ್ರೋತ್ಸಾಹ ಧನವನ್ನು ಬಾಕಿ ಉಳಿಸಿಕೊಂಡಿದೆ.
ಕೇಂದ್ರ ಸರ್ಕಾರ 6,000 ರೂಪಾಯಿ ರೈತರ ಅಕೌಂಟ್ಗೆ ಹಾಕಿದ್ರೆ, ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಆ 4,000 ರೂಪಾಯಿಯನ್ನ ರದ್ದು ಮಾಡಿದೆ.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ಹಣವನ್ನು ಬಿಡುಗಡೆ ಮಾಡಿಲ್ಲ ಎಂದು ಹೇಳಿದರು.
ನಾವು ಸರ್ಕಾರ ನಮ್ಮ ಯಡಿಯೂರಪ್ಪ ಅವರಿದ್ದಾಗ ಮತ್ತು ಬೊಮ್ಮಾಯಿ ಅವರಿದ್ದಾಗ 4,000 ರೂಪಾಯಿ ನಾವು ರೈತರ ಅಕೌಂಟ್ಗೆ ಹಾಕ್ತಾ ಇದ್ವಿ, ಅದನ್ನು ರದ್ದು ಮಾಡಿದೆ. ಹಾಗಾಗಿ ರೈತರಿಗೆ ಏನು ಕೊಟ್ಟಿದೆ ಈ ಸರ್ಕಾರ ಅಂದ್ರೆ ಚಿಪ್ ಕೊಟ್ಟಿದೆ. ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಚಿಪ್ ಕೊಟ್ಟಿದೆ, ಯಾಕೆಂದ್ರೆ ಸ್ಕಾಲರ್ಶಿಪ್ ಅನ್ನ ರದ್ದು ಮಾಡಿದೆ. ಹಾಲು ಉತ್ಪಾದಕರಿಗೆ ಚಿಪ್ ಕೊಟ್ಟಿದೆ, ಯಾಕೆ ಅಂತ ಹೇಳಿದ್ರೆ ಸುಮಾರು 750 ಕೋಟಿ ರೂಪಾಯಿ ಹಣ ಬರಬೇಕಿದೆ ಇನ್ನು ಪ್ರೋತ್ಸಾಹಧನ ಹಾಲು ಉತ್ಪಾದಕರಿಗೆ. ಆ ಹಾಲು ಉತ್ಪಾದಕರಿಗೆ ಚಿಪ್ ಕೊಟ್ಟಿದೆ. ಪಿಂಚಣಿ ಬರ್ತಾ ಇಲ್ಲ, ವೃದ್ಧಾಪ್ಯ ವೇತನ ಬರ್ತಿಲ್ಲ. 60 ವರ್ಷ ಆದಂಥವ್ರೆಲ್ಲರಿಗೂ ಕೂಡ ಚಿಪ್ ಕೊಟ್ಟಿದೆ ಈ ಸರ್ಕಾರ.